ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಮೊದಲ ಪಂದ್ಯವನ್ನೇ ಸೋತಿದೆ. ಮುಂಬೈ ಫಸ್ಟ್ ಮ್ಯಾಚ್ ಸೋಲೋದೇನು ಹೊಸದಲ್ಲ. ಆದರೆ ಸೋತ ರೀತಿ, ಪಂದ್ಯ ಆಡಿದ ರೀತಿ, ಫೀಲ್ಡ್ನಲ್ಲಿ ಆಟಗಾರರ ಸ್ಥಿತಿ ಈಗ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಹಾರ್ದಿಕ್ ಪಾಂಡ್ಯ ಕ್ಯಾಪ್ಟನ್ ಆದ ಮೇಲೆ ಮುಂಬೈ ಇಂಡಿಯನ್ಸ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಜಗಜ್ಜಾಹಿರಾಗಿದೆ. ಪಾಂಡ್ಯ ಕಂಡ್ರೆ ಸಹ ಆಟಗಾರರಿಗೆ ಆಗಲ್ಲ ಅನ್ನೋದಕ್ಕಿಂತ ಸಹ ಆಟಗಾರರನ್ನ ಕಂಡ್ರೆ ಪಾಂಡ್ಯಾಗೆ ಆಗೋದಿಲ್ಲ ಅನ್ನೋದು ಗೊತ್ತಾಗಿದೆ. ಮುಂಬೈ ಇಂಡಿಯನ್ಸ್ ಸದ್ಯದ ಸ್ಥಿತಿ ಮನೆಯೊಂದು ಮೂರು ಬಾಗಿಲು ಅನ್ನುವಂತಾಗಿದೆ. ಮುಂಬೈ ಇಂಡಿಯನ್ಸ್ ಗುಜರಾತ್ ಪಂದ್ಯ ಅನ್ನೋದಕ್ಕಿಂತ ಕಿರಿಕ್ ಪಂದ್ಯ ಅಂದ್ರೆ ಸೂಕ್ತ ಅನ್ಸುತ್ತೆ. ಯಾಕಂದರೆ ಟಾಸ್ನಿಂದ ಆರಂಭವಾದ ವಿವಾದಗಳು ಪಂದ್ಯ ಮುಗಿಯುವವರೆಗೂ ಇದ್ವು. ಟಾಸ್ಗೆ ಹಾರ್ದಿಕ್ ಪಾಂಡ್ಯ ಬಂದಾಗ ಸ್ಟೇಡಿಯಂನಲ್ಲಿ ರೋಹಿತ್ ಫ್ಯಾನ್ಸ್ ರೋಹಿತ್ ರೋಹಿತ್ ಎಂದು ಕೂಗಿದ್ರು. ಇದು ಪಾಂಡ್ಯರನ್ನ ಮುಜುಗರಕ್ಕೀಡು ಮಾಡಿತು. ಮುಂಬೈ ಇಂಡಿಯನ್ಸ್ ಪರ ಜಸ್ಪ್ರೀತ್ ಬೂಮ್ರಾ ಮೊದಲ ಓವರ್ ಬೌಲಿಂಗ್ ಮಾಡೋದು ಕಾಮನ್. ಆದರೆ ಮೊನ್ನೆ ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಬೂಮ್ರಾ ಬದಲು ಹಾರ್ದಿಕ್ ಪಾಂಡ್ಯ ಮೊದಲ ಓವರ್ ಬೌಲಿಂಗ್ ಮಾಡಿದ್ರು. ನಾಲ್ಕನೇ ಓವರ್ನಲ್ಲಿ ಬೌಲಿಂಗ್ ಮಾಡಿದ ಬೂಮ್ರಾ ವೃದ್ಧಿಮಾನ್ ಸಾಹಾ ಅವರನ್ನ ಕ್ಲೀನ್ ಬೌಲ್ಡ್ ಮಾಡಿದ್ರು. ವಿಕೆಟ್ ಪಡೆದ್ರು. ನಾಲ್ಕನೇ ಓವರ್ ಮುಗಿಸಿದ ಬಳಿಕ ಮತ್ತೆ ಬೂಮ್ರಾ ಅವರನ್ನ ದಾಳಿಗಿಳಿಸಿದ್ದು ಹದಿಮೂರನೇ ಓವರ್ನಲ್ಲಿ ಮೂರು ವಿಕೆಟ್ ಪಡೆದ್ರು. ಬೂಮ್ರಾರನ್ನ ಸರಿಯಾಗಿ ನಡೆಸಿಕೊಳ್ಳದೆ ಬೇಕಾಬಿಟ್ಟಿ ನಡೆಸಿಕೊಂಡ್ರು ಪಾಂಡ್ಯ. ಇದೆಲ್ಲದಕ್ಕಿಂತ ಶಾಕಿಂಗ್ ಅಂತ ಅನ್ಸಿದ್ದು ಪಾಂಡ್ಯ ರೋಹಿತ್ ಶರ್ಮಾರನ್ನ ನಡೆಸಿಕೊಂಡ ರೀತಿ. ರೋಹಿತ್ರಂತಹ ದಿಗ್ಗಜ ನಾಯಕ ಇರುವಾಗ ಪಾಂಡ್ಯಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದೇ ತಪ್ಪು ಅಂತ ಭಾರಿ ಚರ್ಚೆ ಆಗಿತ್ತು. ಆದರೆ ಪಾಂಡ್ಯ ನಾಯಕತ್ವವನ್ನ ಒಳ್ಳೆದಕ್ಕೆ ಬಳಸಿಕೊಳ್ಳದೆ ದುರಹಂಕಾರ ಪ್ರದರ್ಶನ ಮಾಡೋದಕ್ಕೆ ಬಳಸಿಕೊಂಡಿದ್ದಾರೆ. ಪಾಂಡ್ಯ ಫೀಲ್ಡ್ ಸೆಟ್ ಮಾಡುವಾಗ ರೋಹಿತ್ ಅವರನ್ನ ಬೌಂಡ್ರಿಯಲ್ಲಿ ಫೀಲ್ಡಿಂಗ್ ಮಾಡಲು ಕಳಿಸಿದ್ರು. ಇದರಿಂದ ರೋಹಿತ್ ದಿಗ್ಭ್ರಮೆಗೊಂಡ್ರು. ಈ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದ್ದು, ಅನುಭವಿ ರೋಹಿತ್ರನ್ನ ಅವಮಾನಿಸಿದ್ದಕ್ಕಾಗಿ ಅಭಿಮಾನಿಗಳು ಹಾರ್ದಿಕ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಾಮಾನ್ಯವಾಗಿ ರೋಹಿತ್ ಯಾವತ್ತೂ ಸರ್ಕಲ್ನಲ್ಲಿ ಫೀಲ್ಡಿಂಗ್ ಮಾಡ್ತಾರೆ. ಆದರೆ ಪಾಂಡ್ಯ ರೋಹಿತ್ರನ್ನ ಪದೇ ಪದೇ ಸರ್ಕಲ್ನಿಂದ ಹೊರಗೆ ಹಾಕಿ ಕ್ಷಣ ಕ್ಷಣಕ್ಕೂ ಅವರ ಸ್ಥಾನವನ್ನ ಬದಲಾವಣೆ ಮಾಡ್ತಾ ಇದ್ರು. ಇದಿಷ್ಟೇ ಅಲ್ಲ, ಬೂಮ್ರಾ ರೋಹಿತ್ ಪಾಂಡ್ಯ ಮಾತುಕತೆ ನಡೆಸ್ತಾ ಇರ್ತಾರೆ. ರೋಹಿತ್ ಬೂಮ್ರಾ ಮಾತನಾಡುವಾಗಲೇ ಪಾಂಡ್ಯ ಅಲ್ಲಿಂದ ಹೋಗ್ತಾರೆ. ಈ ವಿಡಿಯೋ ಕೂಡ ವೈರಲ್ ಆಗಿದೆ. ಇನ್ನು ಪಂದ್ಯದ ವೇಳೆ ಮೈದಾನಕ್ಕೆ ನಾಯಿಯೊಂದು ಓಡಿ ಬಂದಿತ್ತು. ಆಗ ಎಲ್ಲರೂ ಪಾಂಡ್ಯ ಪಾಂಡ್ಯ ಅಂತ ಕೂಗಿದ್ರು. ಆ ನಾಯಿ ಪಾಂಡ್ಯ ಬಳಿಯೂ ಹೋಗ್ಲಿಲ್ಲ. ಇದು ಸಹ ಟ್ರೋಲ್ ಆಗ್ತಿದೆ. ಗುಜರಾತ್ ವಿರುದ್ಧ ಮುಂಬೈ ಸೋತ ಬಳಿಕ ನಾಯಕ ಹಾರ್ದಿಕ್ ಮತ್ತು ಮಾಜಿ ನಾಯಕ ರೋಹಿತ್ ನಡುವೆ ಜಗಳ ಕೂಡ ಆಗಿದೆಯಂತೆ. ಮ್ಯಾಚ್ ಸೋತ ನಂತರ ರೋಹಿತ್ ಸಹ ಆಟಗಾರರೊಂದಿಗೆ ಮಾತನಾಡ್ತಾ ಇದ್ರು. ಈ ಸಂದರ್ಭ ಪಾಂಡ್ಯ ಬಂದು ರೋಹಿತ್ ಅವರನ್ನ ತಬ್ಬಿಕೊಂಡಿದ್ದಾರೆ. ಆಗ ಹಿಟ್ಮ್ಯಾನ್ ಹಾರ್ದಿಕ್ ಅವರನ್ನ ದೂರ ತಳ್ಳಿದ್ದು ನಂತರ ಜಗಳವಾಗಿದೆ ಅನ್ನುವ ಮಾತುಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಈ ವಿಡಿಯೋ ಸಹ ವೈರಲ್ ಆಗಿದ್ದು ಮುಂಬೈ ಇಂಡಿಯನ್ಸ್ ಟೀಮ್ನಲ್ಲಿ ಎಲ್ಲವೂ ಸರಿಯಿಲ್ಲ ಅಂತ ಫ್ಯಾನ್ಸ್ ಹೇಳ್ತಿದ್ದಾರೆ. ಇನ್ನು ಪಂದ್ಯದ ವೇಳೆ ಗ್ಯಾಲರಿಯಲ್ಲಿ ರೋಹಿತ್ ಮತ್ತು ಹಾರ್ದಿಕ್ ಫ್ಯಾನ್ಸ್ ಕಿತ್ತಾಡಿಕೊಂಡ ಘಟನೆಯೂ ನಡೆದಿದೆ. ರೋಹಿತ್ ಫ್ಯಾನ್ಸ್ ಪಾಂಡ್ಯ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ರು. ಲೋಕಲ್ ಬಾಯ್ ಪಾಂಡ್ಯ ಪೋಸ್ಟರ್ಗಳಿಗಿಂತ ರೋಹಿತ್ ಪೋಸ್ಟರ್ಗಳು ಜಾಸ್ತಿ ಇದ್ವು. ಇದು ಪಾಂಡ್ಯ ಫ್ಯಾನ್ಸ್ ಸಿಟ್ಟಿಗೆ ಕಾರಣವಾಯಿತು. ಇಬ್ಬರು ಆಟಗಾರರ ಅಭಿಮಾನಿಗಳು ಸ್ಟೇಡಿಯಂನಲ್ಲಿ ಹೊಡೆದಾಡಿಕೊಂಡರು. ಅದೇನೇ ಇರಲಿ, ಪಾಂಡ್ಯ ವರ್ತನೆ ಕ್ರಿಕೆಟ್ ಅಭಿಮಾನಿಗಳಲ್ಲಿ ಆಕ್ರೋಶ ಹೆಚ್ಚಿಸಿದೆ. ಇದೇ ರೀತಿಯ ವರ್ತನೆಯನ್ನ ಪಾಂಡ್ಯ ಮುಂದುವರೆಸಿದರೆ ಅವರ ಕ್ರಿಕೆಟ್ ಬದುಕು ಹಾಳಾಗೋದ್ರಲ್ಲಿ ಅನುಮಾನ ಬೇಡ. ಪಾಂಡ್ಯನ ಈ ದುರಂಕಾರದ ವರ್ತನೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.